ಅಲೆಲೆಲೆಲೆ ರೇಣವ, ಏನ್ವಾ ಇಬ್ರು ಗಂಡ ಹೆಂಡತಿ ಇಬ್ರು ಆರಾಮ ಅಡ್ಡಾಕೋಂತ ಹೊಲಕ್ಕೆ ಹೊಂಟ್ರೆ ಏನ? ಇನ್ನೇನವ, ಇದ್ದೊಬ್ಬ ಮಗಳನ್ನ ಚಂದನ್ ಚಲೋ ಮನಿ ಮದ್ವೆ ಮಾಡ್ಕೊಟ್ಬಿಟ್ರಿ. ಹೋಗಿದ್ರೇನ ಮತ್ತೆ ಮದ್ವೆ ಮಾಡಿ ಕೊಟ್ಮೆ ಮನಿಗೆ? ಏನವ ನಮ್ಮನ್ನೊಂದು ಕರಲಿಲ್ಲ ಏನಿಲ್ಲ.
ಅಯ್ಯ ಅಕ್ಕಾರ, ಹಂಗೆ ಯಾಕೆ ಅಂತೀರಿ? ಇಲ್ರಿ, ಬೀಗ್ರು ಹೇಳಿದ್ರಿ, ಆ ಸುಮ್ಮನೆ ಯಾರಿಗೂ ಹೇಳ್ಬೇಡ್ರಿ, ಸಂಕ್ಷಿಪ್ತ ಗುಡಿಯಾಗ ಮಾಡೋಣ ಅಂತ ಹೇಳಿದ್ರೆ ಅಷ್ಟೇ ಮಾಡಿ ಮುಗಿಸ್ಬಿಟ್ಟಿವ್ರಿ. ಅವು ನಿಮ್ಮನ್ನ ಕರ್ಲಿಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ ಅಕ್ಕಾರ. ಮತ್ತೆ
ಇಲ್ಲ ಯಾಕ ಅವ್ರಂಗೆ ಅನ್ನೋದಕ್ಕೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಗಾರ ಖರ್ಚು ಮಾಡಕ್ಕೆ ಏನೈತೆ, ಎಲ್ಲ ಅವರ ತಂದು ಬಂದು ಅವರ ಮದ್ವೆ ಮಾಡ್ಕೊಂಡು ಹೋಗ್ಯಾರವ. ಹೋಗಿದ್ವಿ ಆ, ಮೊನ್ನೆ ಒಲೆ ಮದ್ವೆ ಮಾಡಿಕೊಟ್ಟು ಒಂದು ತಿಂಗಳ ಮ್ಯಾಲಾಗಿತ್ತಲ್ಲ, ಹೋಗೋಕ್ಕಾಗಿದ್ದಿಲ್ಲ. ಮೊನ್ನೆ ಹೋಗಿ ಬಂದ್ವವ. ಆರಾಮ್ದಾಗ ಚಲೋ ಅದಳ, ಚಂದ ಅದಳ. ಅತ್ತಿ ಮಾವಂತೂ ಹಂಗ ಇಟ್ಕೊಂಡು ನೋಡ್ತಾರೆ ನೋಡು, ರಾಣಿ ರಾಣಿ ಗತೆ ನೋಡ್ತಾರ ನೋಡು ನನ್ನ ಮಗಳನ್ನ. ಲಕ್ಷ್ಮೀ ಅಂತ ಹೆಸರಿಟ್ಟಿದ್ದಕ್ಕೂ ಅವರು ಈಕಿನ ಲಕ್ಷ್ಮಿನೇ ಅಂತ ತಿಳ್ಕೊಂಡ್ರೆ ನಮ್ಮ ಮನೆ ಮಹಾಲಕ್ಷ್ಮಿ ಮಾ ಅಂತಾರೆ. ಮಾತು ಎತ್ತಿದ್ರೆ ಅಷ್ಟು ಚಂದ ನೋಡ್ಕೊಂತಾರ ನೋಡುವ. ಹೌದೇನೆ ಯವ್ವ, ಚಲೋ ಆತ್ಬಿಡವ. ಏನು ಮಾಡಕ್ಕೆ, ಬಡತನಕ್ಕೆ ಮಕ್ಕಳು ಜಾಸ್ತಿ ಅಂತ. ಆದ್ರೆ ನಿಮ್ಗೆ ಒಂದೇ ಒಂದು ಹುಟ್ಟಿತ್ತು, ಅದು ಚಂದಾಗಿತ್ತು, ಚಲೋ ಮನೆಗೆ ಸೇರ್ತಲ್ ಬಿಡಯವ. ಹ್ಞೂ ಸರಿ ಸರಿ, ಹೋಗ್ಬರ್ರಿ. ಹೊಲಕ್ಕೆ ಹೊಂಟಿದ್ರೇನೆ? ಹ್ಞೂನಕ್ಕ, ಹೊಲಕ್ಕೆ ಹಂಗ ಚೂರು ನೋಡ್ಕೊಂಬರೋಣ ಅಂತ ಹೊಂಟಿದ್ವಿ. ಹೋಗ್ಬರ್ರಿ ಹೋಗ್ಬರ್ರಿ. ಹ್ಞೂ ಪಾಪ ಚಲೋ ಆಗ್ಲಿ ಬಿಡು ಪಾಪ.
ರೇಣವಕ್ಕ, ರೇಣವಕ್ಕ, ಯವ್ವ ರೇಣವಕ್ಕ, ಯಾಕೆ ಲೇಪಕೀರ? ಯಾಕ ಇದಕ್ಕೆ ಏನಾಯ್ತು? ಇದಕ್ಕೆ ಅಳಕತ್ತಿ? ಏಣ ನೀನು ಮನ್ಯಾಗ ಅದೇನು? ಚಲೋ ಆತ್ ಬಿಡಪ್ಪ ಯಪ್ಪ. ಅದು ನಿನ್ನ ಮಗಳು, ನಿನ್ನ ಮಗಳು ಲಕ್ಷ್ಮಿ.
ಏ ಏನ ಏನಾತ? ಏನ್ ನನ್ನ ಮಗಳು ನನ್ನ ಮಗಳಂತಿ, ಏನಾತ ನನ್ನ ಮಗಳು? ಅಲ್ಲ, ನೀ ಯಾಕೆ ಅಳಕತ್ತಿ?
ಹೌದ್ಲೇ, ಏನಿದು ಹತ್ಕೊಂತ ಬಂದು ಹಿಂಗೆ ಹೇಳಕತ್ತಿಲ್ಲ, ನಮ್ಮ ಕೈಕಾಲ ನಡಕತ್ತಾವ, ಏನಂತ ಮೊದ್ಲು ಹೇಳು. ಏಣ, ನಿನ್ನ ಮಗಳು ಲಕ್ಷ್ಮಿ ಬಾವ್ಯಾಗ ನೀರ್ ಸದಕ್ ಹೋಗಿದ್ಲಂತಪ್ಪ, ಅದೇನ ಕಾಲ್ ಜಾರ್ ಬಾವಾಗ ಬಿದ್ದು ಹೋದ್ಲಂತ. ಅಯ್ಯೋ ಅಣ್ಣ, ಹೇಳಬಾ ಅಂತ ಕಳ್ಸಿದ್ರಪ್ಪ. ಏ ಏನ್ ಹೇಳಕತ್ತೀಯ ನೀನು? ಕರೆ ಸುಳ್ಳು ಅಲ್ಲ, ಈ ಇದ್ರಾಗ ತಮಾಷೆ ಗಿಮಾಷೆ ಮಾಡ್ಬೇಡ್ರಪ್ಪ. ಏನ್ ಕರೆ ಹೇಳು.
ಅಯ್ಯ ಅಯ್ಯ ನನ್ನ ಮಗಳ, ಅಲ್ಲಪ್ಪ ಯಪ್ಪ, ಇಂಥದೊಂದು ಮುಂದೆ ಹೇಳ್ಬೇಡ, ಇಂಥದೊಂದು ವಿಚಾರ ನನ್ನ ಮುಂದೆ ಹೇಳ್ಬೇಡ. ಈ ಕರೆ ಹೇಳ, ಈ ಸತ್ಯ ಏನಂತ ಹೇಳ. ರೇಣವ, ಯಾಕೆ ಅಳಕತ್ತಿ? ಎಷ್ಟು ಬಾಯ್ ಮಾಡಿ ಅಲ್ಲ, ಈ ತೊಳಕತ್ತ ನಿನ್ ಗಂಡ, ಈ ಹುಡುಗಿ ಗಂಡ ಯಾರ ಈ ತಳಕತ್ತನಲ್ಲ. ಏಯಪ್ಪ, ಎದಕ್ಕೆ ಅಳಕತ್ತಾರ? ಏನಾತ?
ಅಕ್ಕಾರ, ಇವ್ರ ಮಗಳನ್ನ ಅಲ್ಲಿ ಗಂಡ ಮನೆ ಕೊಟ್ಟಿದ್ರಲ್ರಿ, ಅದು ಇವತ್ತು ನೀರ್ ಸದಕಂತ ಬಾವಿಗೆ ಹೋಗಿದ್ಲಂತ್ರಿ. ಅದ ಹೆಂಗ್ ಕಾಲ್ ಜಾರ್ತೋ ಏನ್ ಸುಡುಗಾಡ, ಬಾವಿ ಆಮೇಲೆ ಸತ್ಲಂತ್ರಿ ಹೇಳಿದ್ರ ನಂಬವಲ್ರಿ. ಅವ್ರ ಗಂಡನ ಮನೆಯವ್ರು ಹೇಳಿ ಜಲ್ದಿ ಕರ್ಕೊಂಬ ಅಂತಂದು ಕಳ್ಸ್ಯಾರ್ರಿ. ಈ ಪಾಪ ಏನ್ ಮಾಡ್ಬೇಕು ಹೇಳ್ರಿ.
ಆ, ಇದೇನಯ್ಯಪ್ಪ ಎಂತ ಸುದ್ದಿ ತಗೊಂಬಂದಿ? ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ, ರೇಣವ ರೇಣವ ಸಮಾಧಾನ ಮಾಡ್ಕೊರ.
ಅಯ್ಯೋ ನನ್ನ ಮಗಳ, ಹಿರೇಕ್ ಒಬ್ಬಿಕೆ ಒಬ್ಬಿಕೆ ಮಗಳಿದ್ಲ, ಬಂಗಾರದಂಗೆ ಜೋಪಾನ ಮಾಡಿದ್ನಿ. ಅಯ್ಯೋ, ನನ್ನ ಮಗಳು ಚೆನ್ನಾಗಿ ಗಂಡ ಮನ್ಯಾಗ ಅದಾಳ, ನಡೀತಿಗಿದೆ ಅಂತ ಸುದ್ದಿ ಹೊತ್ಕೊಂಡ್ ಬಂದೆ. ಅಯ್ಯೋ ನನ್ನ ಮಗಳು.
ಯವ್ವ ನನ್ನ ಮಗಳ, ಅಯ್ಯೋ ನನ್ನ ಮಗಳ, ಯವ್ವ ಏನಾತ ಯವ್ವ ನನ್ನ ಮಗಳಿಗೆ? ಅದು ಯಾಕೆ ಬಾವಿ ಸದಕ್ಕೆ ಹೋಗಿತ್ತೆ ಯವ್ವ ನನ್ನ ಮಗಳು? ಅದೇನ್ ಕಾಜರ್ ಬಿತ್ತೆ ದೇವ್ರಿ, ನನ್ನ ಮಗಳು ಒಲ್ಲೆ ಯವ್ವ, ಒಲ್ಲೆ ಯವ್ವ, ಎರಡು ಮದುವೆಗೆ ಅಂತೆ, ಎರಡು ಮದುವೆ ಇನ್ನೂ ಸತ್ತಾರಂತೆ. ನನಗೆ ಯಾಕೆ ಅನುಮಾನ ಐತೆ ಯವ್ವ, ಒಲ್ಲೆ ಅಂತ ಅಂತ ಯವ್ವ. ನಾನು ಅದೇನೋ ಇರ್ಬೇಕು ಬಿಡ ಯವ್ವ, ಯಾಕದು ಎಲ್ಲದು ಹಂಗೆ ಅನ್ಕೊಂತಿದ್ದಿ, ನೀನು ಒಳ್ಳೇದಾಗತ್ತಲ್ಲ. ಈಡ್ ಚಂದಿ ಮತ್ತೆ ಮಾವ ನಡ್ಕಂತಾರ ಅಂತ ಅನ್ಕೊಂಡೆ ಯವ್ವ. ಆ ಮನೆಗೇನ ದೆವ್ವದ ಕರೆ ಐತಿ, ಇಲ್ಲ ಆ ಮನೆಗ ಏನೋ ಐತೆ ಯವ್ವ, ಶಸ್ತ್ರ ಬಂದರ ನುಂಗ್ತೈತೆ ಯವ್ವ. ಆ ಮನೆಗೆ ನಾನು ಒಳೆ ಕೊಟ್ಟೆವ್ವ, ನಾನು ಇರೋ ಒಬ್ಬ ಮಗಳನ್ನ ಯವ್ವ. ಅಯ್ಯರೇಣವ್ವ, ಇಷ್ಟೆಲ್ಲ ಗೊತ್ತಿದ್ದು ಇರೋಕೊಬ್ಬ ಮಗಳನ್ನ ಯಾಕೆ ಕೊಡಕ್ ಹೋಗಿದೆ ಯವ್ವ? ಬೇರೆ ಯಾರು ಸಿಗ್ತಿದ್ದಿಲ್ಲ ನಿನಗೆ, ಎದಕ್ಕೆ ಕೊಟ್ಟು? ಇಲ್ಲ ಯವ್ವ, ಹುಡುಗಿ ಕಳ್ಕೊಂಡಲ್ಲ ತಾಯಿ. ನಡ್ರಿ ನಡ್ರಿ, ಹೋಗ ನಡ್ರಿ.
ಹೌದಾ ಎಣ್ಣ, ತಡ ಮಾಡ್ಬೇಡ್ರಿ, ಬರ್ರಿ ತರ ನಡ್ರಿ, ಹೋಗ ನಡ್ರಿ.
ಯವ್ವ, ಏನ್ ಮಾಡಕ್ಕಾಗಲ್ಲ, ಸಮಾಧಾನ ಮಾಡ್ಕೊ ಹೋಗಂಬ. ಹುಡುಗಿ ಮಕ್ಕ ನೋಡಿ ಅಂತ ಎದಳ ಯವ್ವ, ಎದಳ.
ಅಯ್ಯೋ ಯವ್ವ ಮಗಳ, ಯವ್ವ ಮಗಳ, ಯವ್ವ.
ನನ್ನ ಮಗಳ ಯವ್ವ, ಯವ್ವ ನೋಡ್ರಿ ಯವ್ವ, ನನ್ನ ಮಗಳ ನೋಡ್ರಿ ಯವ್ವ, ನನ್ನ ಮಗಳ ಅಂತ ಚಂದ ಮದುವೆ ಮಾಡಿ ಗಂಡ ಮನೆ ಕೊಟ್ರಿ ಹಿಂಗಾತಲ್ಲ ಯವ್ವ. ಈ ಮನೆಗೆ ಏನಾಯ್ತು ಬಿಡ ಯವ್ವ, ಬನ್ಸತ್ರನೆಲ್ಲ ನುಂಗ್ತೈತಿ ಮನ್ಯಾಗ ಯವ್ವ. ದೇವ್ರೆ, ನಾನೊಳೆ ಕೊಟ್ಟೆ, ನಾನೊಳೆ ಈ ಮನೆಗೆ ಮಗಳು ಕೊಟ್ಟೆ ಯವ್ವ. ಯವ್ವ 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 ಯವ್ವ, ಯವ್ವ ನನ್ನ ಮಗಳ ಹೊಟ್ಟೆ ಉರಿತೈತೆ, ತೊಟ್ಟೆ ಇರಾಕೋಬೇಕು ಮಗಳ ಯವ್ವ, ಹಿಂಗ್ ನೋಡ್ಬೇಕಂತ ಯವ್ವ. ಯವ್ವ ಹೊಟ್ಟೆ ಉರಿತೈತೆ ನಂದು ಯವ್ವ, ನನ್ನ ಹೊಟ್ಟೆ, ನನ್ನ ಮಗಳ ಯವ್ವ, ನನ್ನ ಮಗಳ ಯಾರ ಕಾಪಾಡ್ರೆ ನನ್ನ ಮಗಳ ಯವ್ವ. ನನ್ನ ಮಗಳಿಗೆ ಇಂಥದ್ದು ಯಾಕೆ ಬಂದೆ ಯವ್ವ? ನಾನು ಏನು ಮಾಡಿದ್ನಿ ಇಂಥದ್ದು ಅನ್ಯಾಯನ? ಯಾರಿಗೆ ಅನ್ಯಾಯ ಮಾಡಿದ್ನಿ ಯವ್ವ? ನನಗೆ ಒಂದ ಒಂದ್ ಮಗಳು ಕೊಟ್ಟಿದ್ದೇವ್ರು, ಆ ಒಂದ್ ಮಗಳನ್ನ ಕಿತ್ಕೊಂಡ್ಬಿಟ್ನಲ್ಲ ಯವ್ವ ದೇವ್ರೆ. ನೀನ್ ಯಾಕೆ ನೀರ್ ಸೇದಕ್ ಹೋದ್ಲ ಯವ್ವ ನನ್ನ ಮಗಳು? ಎದಕ್ಕೆ ಹಿಂಗ್ ಮಾಡಕ್ ಹೋತೆ ಯವ್ವ ನನ್ನ ಮಗಳು ಯವ್ವ ದೇವ್ರೆ? ಅಯ್ಯೋ ದೇವ್ರೆ, ಇದೆಲ್ಲಿಂದ ಕಾಯ್ಕೊಂಡ್ ಕೂತಿತ್ತು ಏನು ಯವ್ವ? ನನ್ನ ಮಗಳು ನೀರ್ ಸೇದಕ್ ಹೋದ್ಲ, ಅದ ಹೆಂಗ್ ಬಿದ್ಲ ಬಾವ್ಯಾಗ ಯವ್ವ ದೇವ್ರೆ? ಈಟ್ ಹತ್ರ ಬಾವ್ಯಾಗ ಅದ ಹೆಂಗ್ ಜಾರ್ ಬಿದ್ಲ ಯವ್ವ?
ಅಲ್ರಿ ಹಳೆಯರ, ಬಾವಿ ನೋಡಿದ್ರೆ ಈಟ್ ಎತ್ರ ಐತ್ರಿ, ಅದೇನ್ ನೆಲಬರ್ಸಲೇ ಇಲ್ಲ ಏನಿಲ್ಲ, ಅದೇಂಗ್ ಕಾಲ್ ಜಾರ್ ಬಿದ್ಲ್ರಿ?
ಹೌದ್ರಿ, ನಾನು ನೋಡತ್ತೀನಿ ಬಾವಿ ಇಷ್ಟ ಎತ್ತರ ಐತ್ರಿ, ಅದೇಂಗ್ ಕಾಲ್ ಜಾರ್ ಬೀಳಕ್ ಸಾಧ್ರಿ?
ಅಕರೆ ಅದ್ ಏನಾಗೈತೆ ಅಂದ್ರೆ ಈಗ ಮಳಿ ಹತ್ತೈತಲ್ರಿ, ಎಲ್ಲ ಪಾಚ್ಗೈತೈತಿ, ಅದೇನ ಮ್ಯಾಗ ಹಗ್ಗ ಇದಕ್ಕ ಕುಂಕ್ ಇದು ಕುಣಿಕಿಗೆ ಕುಂದಿರ್ಲಿಲ್ಲ ಅಂತ್ರಿ. ಅದಕ್ಕೆ ಮ್ಯಾಲ ಒಂಚೂರು ಹತ್ತಿ ಅದೇನ ಹಗ್ಗ ಸರಿ ಮಾಡಕ್ ಹೋದ್ಲು ಏನ್ ಸುಡುಗಾಡ ಏನ ಇಲ್ಲೇ ಕೆಳಗೆ ನಿಂತ್ ಬಗ್ಗಿದ್ಲ ಏನ್ ಮಾಡಿದ್ಲ ಗೊತ್ತಿಲ್ರಿ. ಧಮ್ ಅಂತ ಸೌಂಡ್ ಕೇಳ್ತ್ರಿ. ಹೊರ ಬಂದ್ ನೋಡಟತ್ತಿಗೆ ಈಕಿ ನೀರ್ ನಂಬಿಟ್ಟು ಒದ್ದಾಡತ್ತಿದ್ಲ್ರಿ, ಕಪಡ್ರಿ ಕಪಡ್ರಿ ಅಂತ. ನನಗೆ ನೋಡ್ರೆ ಈಸ್ ಬರಂಗಿಲ್ರಿ, ಹಗ್ಗ ಬಿಟ್ಟು ರೀ ಹಂಗ ಹಿಂಗ್ ಮಾಡಿ ಏನೇನ ಮಾಡಿ ಸರ್ಕಸ್ ಮಾಡೋ ಜೊತೆಗೆ ಮುಳುಗಿ ಎದ್ದು ಮುಳುಗಿ ಎದ್ದು ನೀರ್ ಕುಡ್ದು ಇದು ಮಾಡ್ಬಿಟ್ರಿ. ಮತ್ತೆ ಕೈ ಹಗ್ಗನ ಹಿಡ್ಕೊಳ್ಳಲ್ರಿ, ಬಾವ್ಯಾಗ ಒದ್ದಾಡಕತ್ಬಿಟ್ರಿ. ಮತ್ತೆ ಊರಾಗ ಒಬ್ಬ ತಾಯಿ ಈಸ್ ಬರತ್ತ ಕರ್ಕೊಂಬಂದಿರು ಓಡಿ ಕರ್ಕೊಂಬಂದು ಹಂಗ ಹಿಂಗ್ ಮಾಡಿ ಏನ ಮಾಡಿದ್ರು ಅಟೊತ್ತಿಗೆ ಅಲ್ಲಿ ಏ ಕಳ್ಕೊಂಬಿಟ್ರಿ ನನ್ನ ಹೆಂಡ್ತಿನ. ಅಯ್ಯೋ ನನ್ನ ಸಂಕಟ ಯಾರಿಗೆ ಹೇಳ್ರಿ? ಮೂರ್ ಮಂದಿ ಮೂರ್ ಮಂದಿನೂ ಇಲ್ದಂಗ ಆತ್ ನನ್ನ ಹಣೆ ಬರ್ದಾಗ ಏನ್ತಿನೇ ಬರ್ದಿಲ್ಲ ನಾನು. ಏಂತಿ ಅನ್ನೋದ ಇಲ್ಲ ನಾನು ಈಕಿನ ನಾನು ರಾಣಿಗತೆ ನೋಡತ್ತಿದ್ರಿ, ಯಾರು ಚಂದ ಜೀವನ ಮಾಡತ್ತಿದ್ವಿ ನಾವು. ದೇವ್ರಿಗೆ ಇಷ್ಟ ಆಗ್ಲಿಲ್ಲ ಯಪ್ಪ ದೇವ್ರೇ.
ಅಲ್ರಿ, ಅದೆಂತ ಬಗ್ಗಿದ್ರು ಬೀಳಕ್ ಸಾಧ್ಯ ಇಲ್ಲ. ಅಲ್ಲ ಮ್ಯಾಗತಿ ಏನ್ ಇದು ಮಾಡಕ್ ಹೋಗ್ಕಳ, ಅಲ್ಲಿ ಮ್ಯಾಗ ಏನಿರುತ್ತೆ, ಹಗ್ಗ ನೀರ್ ಕೆಳಗೆ ನಿಂತ ಸೇದೋದು, ಅದ್ ಹೆಂಗ ನೀವು ಏನ ಇದೇನ ನನಗೆ ನಿಮ್ಗೆ ಯಾಕೆ ಅನ್ನೋ ತಿಳಿವಲ್ತು. ಅಲ್ಲ ಹುಡುಗಿ ಅದ್ಯಾಕೆ ಹಂಗ್ ಮಾಡ್ತೈತ್ರಿ?
ಹೌದ್ರಿ, ಅಕ್ಕರ್ ಹೇಳೋದ್ ಕರೆ ಐತ್ರಿ. ಅಲ್ರಿ ಅದ್ ಹೆಂಗ ಕಾಲ್ ಜರಗ್ಸ ಅಂದ್ರಿ? ಇಲ್ರಿ, ಏನೋ ಬಗ್ಗೆ ಬಹುಶಃ ಕೊಡ ಪಡ ತುಂಬೈತಿಲ್ಲ ಅಂತ ನೋಡಕ್ ಹೋದ್ಲ, ಏನ್ ಮಾಡಿದ್ಲ ಗೊತ್ತಿಲ್ಲ, ಅದ್ ಹೆಂಗ್ ಜಾರ್ತ ಗೊತ್ತಿಲ್ರಿ. <laughs> ನನ್ ಸಂಕಟ ಯಾರಿಗೆ ಹೇಳ್ರಿ? ನನಗಿರಾಕ ಈಗ ಬೇಕಿ ಈಕಿದ್ಲ ಇಬ್ರು ಏನ್ರಿ ಇಲ್ದ ಮೂರನೇ ಹೆಂಡತಿ ಕೊಟ್ಟಾಗ ಮುತ್ತಂಗ ಚಂದ ಜೀವನ ಮಾಡ್ಕೊಂಡು ಹೊಂಟಿದ್ದೆ, ಈಗ ನೋಡಿದ್ರೆ ಹಿಂಗಾತು. ಅಯ್ಯೋ ದೇವ್ರೇ.
ಕೆಲವು ದಿನಗಳ ನಂತರ.
ಅಲ್ಲ ಎದ್ದೇಳು, ಏನ್ ಹಿಂಗ್ ಚಿಂತೆ ಹಿಡ್ಕೊಂಡ್ ಕುಂತ್ಬಿಟ್ಟಿಯಲ್ಲ? ಇರ್ಲಿ ಬಿಡು, ಏನ್ ಆಟ ಆಗಿದ ಆಗ ಹೋತಾತ, ಯಾಕೆ ಹಿಂಗ್ ಮಾಡ್ತಿ? ಎದ್ದೇಳು ಎದ್ದೇಳು. ಯವ್ವ, ನಾನ ಸುಮ್ಮನಾಗಿನಿ, ನೀನ್ ಯಾಕಷ್ಟು ಒಟ್ವೆ ಹಚ್ಕೊಂಡಿವಿ? ಹೋಲ್ ಬಿಡು.
ಏನಪ್ಪ ನೀವು ಗಂಡ್ಮಕ್ಳು ಮರಿತೀರಪ್ಪ ಹೊರಗೆ ಅಡ್ಡಾಡಿ, ನಾ ಏನು ಮಾಡಲಿ ಹೇಳು ನನಗೆ? ಅಲ್ಲ ಈ ಹಿಂಗಾದ್ರೆ ನಿನಗೆ ಹೆಣ್ಣು ಯಾರು ಕೊಡ್ತಾರೆ ಯಪ್ಪ? ಒಂದಲ್ಲ ಅಂತ ಮೂರು ಮಂದಿ ಹೆಣ್ಮಕ್ಳು ಹಿಂಗಾದ್ರಲ್ಲ, ಹಿಂಗೆ ಸಾಯಕತ್ರ ಯಪ್ಪ. ನಿನ್ನ ಮದುವೆ ಹೆಂಗೆ ಮಾಡೋದು ಯಪ್ಪ? ಆದಷ್ಟು ಜಲ್ದಿ ಒಂದಿನ ಒಂದು ಮದುವೆ ಮಾಡ್ಕೊಂಬಿಡ, ಪುಣ್ಯ ಬರುತ್ತೆ.
ಹೌದು, ಆ ಇತ್ತಿಗ ಬ್ರೋಕರಿಗ ಹೇಳಿನಿ ಒಂದು ಕನ್ಯೆ ನೋಡಂತಂದು. ಬಡವ್ರ ಮನೇದ ಆ, ಪಾಪ ಏನಿರ್ಲಾರ್ದಂತ ಇರ್ತಾವ ಪಾಪ, ಅವ್ರಿಗೊಂದು ಜೀವನ ಕೊಟ್ಟಂಗಾಗತ್ತ, ನಮ್ಮ ಮನೆ ಸೊಸಿ ಬಂದಂಗಾಗತ್ತ ಅಂತೇಳಿ ಹೇಳಿನಿ. ಆ, ಹೇಳ್ತೀನಿ ಅಂದಾನ. ಹ್ಞೂ ಅಂದ್ರೆ ಹುಡುಗಿ ಒಪ್ಕೊಂಡು ಬಡ ಬಡ ಮಾಡ್ಬಿಡೋಣಪ್ಪ ಇನ್ನೊಂದು ಮದ್ವಿನ. ಆತ್ ಬಿಡಪ್ಪ, ನೀವು ಹೆಂಗಂತೀರ ಹಂಗ ಅಲ್ಲಿ.
ಯವ್ವ ಬಂಗಾರ ಗಿಂಡಿ ನನ್ನ ಮಗ ಒಪ್ಕೊಂತವ ಮದುವೆಗೆ ರೀ. ಬಡ ಬಡ ನೋಡಿ ಯಾರು ಕೂಡ ತಲೆ ಕಟ್ಕೊಂಡ್ ಬಂದ್ಬಿಡಂತ ತಗೋರಿ.
ಏನ್ ನಡ್ಸಿರಪ್ಪ ಅಪ್ಪ ಮಗ ಇಬ್ರು ಮಾತು? ಅಯ್ಯ ಬರ್ರಿ ಪೂಜಾರಪ್ಪ, ನಿಮ್ದ ನೆನ್ಸ್ಕೊಳತ್ತಿದ್ ನೋಡ್ರಿ. ಅದ ಕನ್ಯೆ ನೋಡಕ್ಕ ಹೇಳಿನಿ ಅಂತ ಹೇಳಿದ್ದೆ, ಆ, ನಿಮ್ಮ ಅಂತಕ್ಕೆ ಬಂದು ಬಿಟ್ಟಬೇಕಂತ ಮಾಡಿದ್ದೆ, ನೀವ ಬಂದ್ ಚಲೋ ಆತು. ಏನಾರ ಮತ್ತೆ ಯಾರ ಹ್ಞೂ ಅಂದಾರನ್ರಿ? ಹ್ಞೂ ಅಂದರಿ, ಆದ್ರೆ ಅದೇ ಒಂದಲ್ಲ ಅಂತ ಮೂರು ಮನ್ಯಾಗ ಹಿಂಗೆ ಸಾವಾಗ್ಯಾವಲ್ರಿ, ಸ್ವಲ್ಪ ಎಲ್ಲರಿಗೂ ಅನುಮಾನ, ಮತ್ತು ಏನಂತ ಗೊತ್ತಾವಲ್ತು. ಆದ್ರೆ ಒಬ್ಬರು ಪಾಪ ಬಡವ್ರು ಅದಾರ, ಹುಡುಗಿ ಒಟ್ಟು ಓದೈತಿ, ಶಾಣೆ ಐತಿ, ಆದ್ರೆ ಮದ್ವೆ ಮಾಡ್ಕೊಡೋಷ್ಟು ತಾಕತ್ತಿಲ್ಲ. ಹಂಗಾಗಿ ನಾನು ಹೇಳಿದೆ, ಅದೇನು ಕಾಕತಾಳಿಕ ಆಗ್ಯಾವಮ್ಮ, ಬೇಕು ಅಂತ ಏನಾಗಿದ್ವಲ್ಲ, ಮತ್ತೆ ಏನು ಮಾಡೋಕ್ಕಾಗತ್ತೆ, ನೀವು ಹಂಗೆಲ್ಲ ಏನು ತಪ್ಪು ತಿಳ್ಕೊಬೇಡ ಅಂತ ಹೇಳಿದ್ದಕ್ಕೆ ಹ್ಞೂ ಅನ್ನೋ ಲೆಕ್ಕಕ್ಕೆ ಅದಾರ. ಮತ್ತು ಇನ್ನೊಂಚೂರು ಏನಾರ ಒಟ್ಟು ಆಸೆ ಹುಟ್ಟಿಸಿ ಇದು ಮಾಡ್ತೀನಿ. ಆ ಹುಡುಗಿ ಓದ್ಬೇಕಂತೈತಿ, ನೀವು ಓದಿಸ್ತೀನಿ ಅನ್ನಂಗಿತ್ತಂದ್ರೆ ನೋಡೋಣ, ನಮ್ಮ ಹುಡುಗಿ ಓದಾಕ ಬಡವ್ರಿ, ನಾವು ಮುಂದೆ ಓದ್ಸಕ್ಕೆ ಆಗಂಗಿಲ್ಲ, ಈಗ ಅವ್ರು ಓದಿಸ್ತೀನಿ ಅಂದ್ರೆ ನೋಡೋಣ ಬೇಕಿದ್ರ ಅಂತ ಆ ಲೆಕ್ಕ ಮಾತಾಡ್ಯಾರ. ನೀವು ಮತ್ತೆ ಓದಿಸ್ತೀನಿ ಅಂತ ಒಪ್ಕೊಂಡ್ರೆ ಆ ಹುಡುಗಿನ ಮತ್ತೆ ಇಲ್ಲಿ ಮದುವೆ ಮಾಡ್ಕೊಳಕ್ಕೆ ಒಪ್ತಾರೆ, ಮತ್ತೆ ಹೆಂಗೆ ಹೇಳ್ರಿ? ಏನು ಓದ್ಯಾಳ ಹುಡುಗಿ? ಅಲ್ಲ ಮತ್ತೆ ಬಡವರು ಏನೂ ಇಲ್ಲ ಅಂತಿದ್ದಿ, ನೀವಿದ್ರ ಓದ್ತೀನಿ ಅಂತ ಮತ್ತೆ ಓದ್ಯಾಳ ಅಂತಿದ್ದಿ. ಏ ಪಾಪ ಬಡವ್ರು ಅಂದ್ರೂ ಗೌರ್ಮೆಂಟ್ ಶಾಲ್ಯಾಗ ಗೌರ್ಮೆಂಟ್ ಕಾಲೇಜ್ನಾಗ ಓದಾಡಿ ಶಾಣೆ ಐತ್ರಿ ಹುಡುಗಿ, ಎಲ್ಲ ರ್ಯಾಂಕ್ ತೊಗೊಂಡೈತ್ರಿ. ಹಂಗಾಗಿ ಎಲ್ಲ ಫ್ರೀ ಸೀಟ್ನಾಗ ಓದ್ಕೊಂತ ಬಂದಾಳ್ರಿ. ಆಕಿ ಓದಿ ಏನಾರು ದೊಡ್ಡ ಆಫೀಸರ್ ಆಗ್ಬೇಕು, ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಐತಂತ್ರಿ. ಅವ್ರ ಮನ್ಯಾಗ ಓದ್ಸಕ್ಕೆ ಆಗವಲ್ತಲ್ರಿ. ಅದಕ್ಕೆ ಬೇಕಿದ್ರೆ ಮದ್ವೆ ಮಾಡ್ತೀವಿ, ನಮ್ಮ ಹುಡುಗಿನ ಮುಂದೆ ಚಲೋ ಹೊತ್ನಾಗ ಓದಿಸಿ ಆಕೆ ಆಸೆ ಪ್ರಕಾರ ಏನಾತ ಅದು ಮಾಡ್ತಂದ್ರೆ ಮತ್ತೆ ಮಾಡ್ಕೊಡ್ತೀವಿ ಅಂದರೆ ನಾ ಕೇಳ್ತ ಒಂದು ಮಾತು ಅಂತೀನಿ ರೀ. ಅಲ್ರಿ, ಈಗ ನಿಮ್ಮ ಮನೆಗೆ ಹೆಣ್ಣು ಕೊಡೋದು ಭಾಳ ದುಸ್ತಾರ ಐತಿ, ಈಗ ಹಿಂಗೈತಿ ಪರಿಸ್ಥಿತಿ. ಈಗ ಆ ಹುಡುಗಿನ ಓದಿಸ್ತೀನಿ ಅಂದ್ರೆ ಅವರು ಕೊಡ್ತಾರೆ, ನಮ್ಮ ಮಾತು ಕೇಳ್ರಿ. ಓದ್ಸಕ್ಕೆ ಪ್ರಯತ್ನ ಪಡ್ತೀವಿ ಅಲ್ಲಿ ಏನೋ ಆಗ್ತಂತ ಆಗೋಲ್ಲಕ್ಕ ಅಂತ ಹೇಳ್ರಿ. ಓದಿಸ್ರಿ, ಏನಾಗತ್ತೆ ನಿಮ್ಗೇನು ರೊಕ್ಕಕ್ಕೆ ಏನು ಬರೈತೆ? ಆ ಹುಡುಗಿ ನಿಮ್ಮ ಮನೆಗೆ ಸೊಸಿ ಬರ್ತಾಳ, ಓದ್ತಾಳ, ಏನೋ ಒಂದು ದೊಡ್ಡದು ಹಾಕಳ, ನಾಳೆ ನಿಮಗೂ ಒಂದು ಹೆಸರು ಬರುತ್ತಲ್ರಿ. ಅದಕ್ಕೆ ನೋಡಿ ವಿಚಾರ ಮಾಡ್ರಿ. ಆತ್ ಬಿಡಪ್ಪ ಪೂಜಾರಪ್ಪ, ನೀ ಇಷ್ಟು ಹೇಳಿದ ಮ್ಯಾಗ ಆತ್ಬಿಡು, ಹೇಳ್ಬಿಡು. ಬಡ ಬಡ ಒಂದು ಗುಡಿಯ ತಲೆ ಕಟ್ಸ್ಕೊಂಡ್ ಬಂದ್ರು ಅಂತ ದಾಮ್ ಧೂಮ್ ಮಾಡೋಷ್ಟು ನಮಗೂ ಮನ್ಸಿಲ್ಲ. ಮನೆಗೆ ಸೊಸಿ ಬಂದ್ರೆ ಸಾಕು. ಮತ್ತೆ ಹೆಂಗೆ ಅವ್ರು ಓದಿಸ್ತೀವಿ ಅಂತ ಹೇಳ್ಬಿಡು. ಎಲ್ಲಿ ತನಕ ಓದ್ತಾರ ಓದ್ವಲ್ಲಕ್ಕ, ಎಷ್ಟು ರೊಕ್ಕ ಖರ್ಚಾಗುತ್ತೆ ಆಗೋಲ್ತಕ್ಕ ನಾವು ಓದಿಸ್ತೀವಿ. ಮುಂದಿಂದೆಲ್ಲ ಏನಕ್ಕ ಆಗೋಲ್ಲಕ್ಕ ಆಸೆ ಪ್ರಕಾರ ಹೇಳ್ಬಿಡು.
ಹ್ಞೂ ಆಯ್ತು ತಗೋರಿ ಹಂಗಿದ್ರೆ.
ಅಲ್ಲ ರೀ, ಇದೇನಿದು ಓದಿಸ್ತೀನಿ ಹಂಗೆ ಹಿಂಗೆ ಅಂತಿರಲ್ಲ. ಅಲ್ಲ, ಮನೆ ಸಸಿ ಮನೆ ಬಾಳೆ ಓದಕ್ಕೆ ಮಾಡೋದು ಬಿಟ್ಟು ಓದ್ಕೊಂತ ಹೋದ್ರೆ ನಮ್ನ ಯಾರು ನೋಡ್ಬೇಕು? ನಮ್ಮನ್ನ ನೋಡ್ಬೇಕು, ಮಗನ್ ನೋಡ್ಬೇಕಂತ ಹೌದಲ್ಲ ನಾವು ಮದುವೆ ಮಾಡತ್ತಿದ್ದೆ. ನೀವೇನ್ರಿ?
ಹೌದಯ್ಯಪ್ಪ, ಮತ್ತೆ ಆಕಿ ಓದ್ಕೊಂತ ನೌಕರಿ ಇಟ್ಕೊಂತ ನಾನು ಆಕಿಯಿಂದ ಇಲ್ಲೇನು? ನೋಡು, ನಮ್ಮ ಮನೆ ಕನ್ಯೆ ಕೊಡೋದು ಭಾಳ ಕಷ್ಟ ಐತಿ. ಈಗ ಹ್ಞೂ ಒಂದು ಕೊಡಾತಾರ, ಮೊದಲಕ್ಕಿ ಮನೆ ಬರಲಿ, ಮಳೆ ಮಾಡಲಿ, ಒಟ್ಟು ಓದ್ಲಿ, ಆಮೇಲೆ ಆಮೇಲೆ ತನಗ ಮನೆಂದು ಹೊರಗಿಂದು ಮಾಡೋಕ್ಕಾಗಲ್ಲ, ತಾನ ಬಿಡ್ತಾ. ಅದ್ನ್ಯಾಕಷ್ಟು ತಲೆ ಕೆಡ್ಸ್ಕೊಂತೀರಿ, ಸುಮ್ ಬಿಡ್ರಿ. ನೋಡಪ್ಪ ಮಗ್ನ, ಮತ್ತೆ ನಿನಗೆ ಒಪ್ಪಿಗೆ ಐತಿಲ್ಲ, ಮತ್ತೆ ಹುಡುಗಿ ನೋಡಕ್ ಹೋಗ್ಬೇಕಾ ಹೆಂಗ? ಏ ಅಪ್ಪ, ಇಷ್ಟೆಲ್ಲ ಆದ್ಮೇಲೆ ಹೆಣ್ಣು ಕೊಡಕ್ಕೆ ಒಪ್ಕೊಂಡಿದ್ದ ನೋಡು ದುಸ್ತಾರ ಐತಿ. ನೀ ನೋಡಿದ್ರೆ ಇಲ್ಲ ಬಿಡು, ಯಾರಾದ್ರೂ ಪಾಲಿ ಬಂದಿದ್ದೆ ಪಂಚಾಮೃತ ಅಂತ ಒಪ್ಕೋತೀನಿ, ಮತ್ತೆ ಏನು ಮಾಡೋಕ್ಕಾಗತ್ತೆ?
ಏನ್ರಿ ಏನಾತು? ಅದು ಅದ ಮಗಳ ವಿಚಾರ ಮಾತಾಡಿದ್ರಲ್ಲ, ಏನಂದ್ರೆ?
ಅಡ್ಡ ಹೇಳಕ್ ಬಂದ್ ನೋಡು, ಹ್ಞೂ ಅಂದರ್ಲಿ ಓದಿಸ್ತಾರಂತೆ. ಆ, ಓದಿಸ್ತೀವಿ, ನಮ್ಗೆ ಒಟ್ಟು ಹುಡುಗಿ ಕೊಟ್ರೆ ಸಾಕು, ನೀವು ಏನು ಕೊಡಕ್ಕೆ ಹೋಗ್ಬಿಡ್ರಿ ಅಂತ ಹೇಳ್ಯಾರಂತೆ.
ಅಲ್ಲ, ಆದ್ರೆ ಮೂರು ಮಂದಿ ಹೆಂಡ್ರ ಸತ್ತಾರಲ್ಲ, ಮತ್ತೇನಾರ ಏನಾರ ಐತೇನ್ರಿ ಅವ್ರ ಮನ್ಯಾಗ ದೋಷ ಗೀಷ? ಅದಕ್ಕೆ ಇವರು ಏನು ಕೊಡಬೇಡ್ರಿ ಹುಡುಗಿ ಕೊಡ್ರಿ, ಏನು ಕೊಡಬೇಡ್ರಿ ಹುಡುಗಿ ಕೊಡ್ರಿ ಅಂತ ಬಡವ್ರ ಮನೆ ಮಾಡ್ಕೋಬೇಕಂತ ಏನಾರ ಲೆಕ್ಕ ಹಾಕ್ಯಾರೇನ್ರಿ? ಒಂಚೂರು ವಿಚಾರ ಮಾಡೋದು ಬೇಸಿರ್ತಿತ್ತು.
ಅಯ್ಯ, ನಾನು ಹಂಗ ಅಂದೆ ಪೂಜಾರಪ್ಪಗ. ಆತ ಹೇಳ್ದೆ, ಇಲ್ಲ ಅವು ಯಾಕ ಅವ್ರ ಮನೆಗೆ ಅನಾಯಾಸ ಹಂಗಾಗ್ಯಾವು, ಮೊದಲೇದಕ್ಕಿ ಜಡ್ ಬಂದ್ಸತ್ಲು, ಎರಡನೇದಕ್ಕಿ ಓಡೋದ್ಲು, ಮೂರನೇದಕ್ಕಿ ಬಾಳೆ ಕಾಲು ಜಡ್ ಬಿದ್ಲು, ಅವು ಏನು ಬೇಕಂತ ಏನು ಮಾಡಿದ್ದಲ್ಲ, ಅವ್ರದ್ದು ತಪ್ಪಲ್ಲ. ಅದೇನೋ ದೋಷ ಗೀಸಿದ್ರು ಅವರೆಲ್ಲ ಪೂಜೆ ಗೀಜೆ ಮಾಡಿ ಎಲ್ಲ ಮ- ಇದು ಮಾಡ್ಕೊಂಡಾರ ಅವರು. ಈಗ ನೀವು ಕೊಡ್ರಿ, ಎಲ್ಲ ಪರಿಹಾರ ದೋಷ ಅವ್ರ ಮನೆಗೆ ಇದ್ದದ್ದು. ಈಗ ಈ ಹುಡುಗಿ ಕೂಡ ಚಂದ ಜೀವನ ಮಾಡ್ತಾರ, ಸಾಲಕ್ಕೆ ಓದಿಸ್ತು ಅಂದಾರ, ಏನ್ ನೌಕರಿ ಮಾಡ್ತಾ ಮಾಡೋಲ್ಲಕ್ಕಂತ ಹೇಳ್ಯಾರ, ಯಾಕೆ ಚಿಂತೆ ಮಾಡ್ತೀರಿ ಅಂತಂದು ಹೇಳಿದ್ರು.
ದೋಷ ಪರಿಹಾರ ಮಾಡ್ಕೊಂಡಾರಂತ, ಹಂಗಾದ್ರೆ ಅಡ್ಡಿ ಇಲ್ಲ ಬಿಡ್ರಿ. ಹುಡುಗಿ ನನ್ನ ಮಾತು ಕೇಳ ನಾನು.
ಆಕಿನ್ ಕೇಳಿದೆ, ಓದಿಸ್ತಾರಂದ್ರೆ ನನಗೇನೋ ಓದ್ಬೇಕು ಅನ್ನೋ ದೊಡ್ಡ ಆಸೆ ಐತಿ, ಏನೋ ಒಂದು ದೊಡ್ಡದ ಸಾಧನೆ ಮಾಡ್ಬೇಕು ಅನ್ನೋದೈತಿ. ಓದಿಸ್ತಾರಂದ್ರೆ ಅಷ್ಟ ಮಾಡ್ಕೋತ ನೋಡಪ್ಪ, ಇಲ್ಲ ಮಾಡ್ಕೊಳ್ಳಲ್ಲ. ಆದಷ್ಟಕ್ಕೂ ಮೂರನೇದು ಮದುವೆಯಾಗಿ ನಾಲ್ಕನೇದಕ್ಕೆ ನಾನು ಹೋಗಕ್ಕೆ ಇಷ್ಟ ಇಲ್ಲ. ಅದೇನು ಮಾಡ್ಬೇಕು, ನಿಮ್ಮ ಪರಿಸ್ಥಿತಿ ಒಳಗೆ ನೋಡಿದ್ರೆ ನಾನು ಜಾಸ್ತಿ ಅದು ಇದು ಅಂತಂದು ಅನ್ನಕ್ಕೆ ಆಗಂಗಿಲ್ಲ. ಇಷ್ಟ ಮತ್ತು ನಾನು ಹೋಗ್ತೇನೆ ಇಷ್ಟ ಅನ್ಕೊಂಡು ಸುಮ್ಮನೆ ಆಗಿನಪ್ಪ. ಆದ್ರೆ ಓದಿಸ್ತಾರ ಅನ್ನೋದಕ್ಕೆ ಹ್ಞೂ ಅನ್ನತ್ತೀನಪ್ಪ, ಹ್ಞೂ ಆಲ್ ಬಿಡಪ್ಪ ಅಂತ ಹೇಳಿದ್ಲು.
ಹ್ಞೂ ಆಯ್ತು ಬಿಡ್ರಿ, ಹಂಗಿದ್ರೆ ಹೇಳಿ ಕಳ್ಸ್ರಿ, ಮದ್ವಿದು ಎಲ್ಲ ಅವ್ರು ತಯಾರು ಮಾಡ್ಕೊಳ್ರಕ್. ಅಲ್ಲ ರೀ, ಬಡವ್ರ ಮನ್ಯಾಗ ಹುಡ್ರು ಬಲು ಚಂದ ಇರ್ತಾವ ನೋಡ್ರಿ, ಎಷ್ಟು ಚಂದ ಐತ್ ನೋಡ್ರಿ ಹುಡುಗಿ.
ಹಾ, ಜೋಡಿ ಭಾಳ ಚಂದ ಐತಿ. ಬೀಗ್ರ ಬರ್ರಿ, ಒಳ ಬರ್ರಿ, ನಡ್ಪ ಒಳ ನಡ್ರಿ. ಏ ಇಲ್ ಬಿಡ್ರಿ ಬೀಗ್ರ, ಏನಾಗಲ್ಲ. ಅದೇ ನಮ್ಮ ಮಗಳನ್ನ ಸಾಂದ್ರೆ ಇನ್ನ ಓದಾಕತ್ತಿತ್ತು, ಆ, ಸಾಲಿ ಬ್ಯಾಗ್ ಇನ್ನ ಇಳಿಸಿಲ್ಲ, ನಿಮ್ಮ ಕುಟ ಮದ್ವೆ ಮಾಡಿ ಕಳ್ಸೀವಿ. ಏನ ತಪ್ಪೋದು ಏನಾದ್ರೂ ಹೊಟ್ಟೆ ಹಾಕೋ ರೀತಿ ಹೇಳ್ರಿ, ಕಲಿತಾಳ್ರಿ. ನನ್ನ ಮಗಳು ಶಾಣಕ್ಕಿದಾಳ್ರಿ, ಏನಾರು ಹೇಳ್ರಿ ಕಲಿತಾಳ. ಆ, ಇನ್ನ ಅಡಿಗೆ ಪಡಿಗೆ ಅಷ್ಟು ಕಲ್ತಿಲ್ರಿ, ಸಾಲಿಗೆ ಹೋಗಕತ್ತಿತ್ತಲ್ಲ, ಇರ್ಲಿ ಬಿಡು ಈಗೇನಂತಂದು ನೀವು ಕಲ್ಸ್ರಿ ಅಮ್ಮ. ಅಡಿಗೆ ಪಡಿಗೆ ಏನಾರ ಕಲ್ಕೊಂತೈತೆ, ಆ, ಮ್, ತಿಳಿಸಿ ಹೇಳ್ರಿ ಮಾಡ್ಕೊಂತ.
ಹೌದ್ರಿ ಬೀಗ್ರೆ, ಒಮ್ಮೆ ನಮ್ಮ ಮಕ್ಳಿಗೆ ದಡಗ್ಗಂತ ಮದ್ವೆ ಗೊತ್ತಾಗೇ ಬಿಡ್ತು, ಒಂದು ಕಲ್ಸಕ್ಕೂ ಅವಕಾಶ ಆಗಲಿಲ್ಲ. ಅದು ಓದೋದನ್ನು ಅರ್ಧಕ್ಕೆ ಆತ ಹುಡುಗಿ. ಮತ್ತೆ ಹೆಂಗೆ ಓದಿಸ್ತೀನಿ ಅಂದಿರಲ್ಲ, ಓದಿಸ್ತೀರಿ. ಯಾಕಂದ್ರೆ ನನ್ನ ಮಗಳು ಭಾಳ ಆಸೆ ಇಟ್ಕೊಂಡೈತ್ರಿ, ಏನೋ ಒಂದು ಮಾಡ್ಬೇಕಂತೇಳಿ ಭಾಳ ಕಷ್ಟಪಟ್ಟು ಓದ್ತಾಳ್ರಿ. ಸಾಲ್ಯಾಗ ನೋಡ್ರಿ ಒಂದು ಪೀಸ್ ಕಟ್ಟಿಲ್ಲ ನೋಡ್ರಿ, ಎಲ್ಲ ಫ್ರೀದಾಗನ ಓದ್ಕೊಂತ ಬಂದೈತೆ ನೋಡ್ರಿ ಇಲ್ಲಿವರೆಗೂ ನನ್ನ ಮಗಳು. ಅದಕ್ಕೆ ನೀವು ಮುಂದೆ ಓದಿಸಿದ್ರೆ ಚಲೋ ಆಗತ್ರಿ.
ಅಯ್ಯ ಹೇಳಿವಲ್ರಿ ಬೀಗ್ರ, ಅದ್ರ ಚಿಂತಿನ ಬಿಟ್ಬಿಡ್ರಿ. ಆಕಿ ಎಲ್ಲಿ ತನಕ ಓದ್ತಾಳ ಓದ್ಲಿ, ಎಷ್ಟರ ಖರ್ಚು ಬರ್ಲಿ, ನಮ್ಗೇನು ಬೇಕಾದಂಗೆ ಸುಟ್ರು ಸುಡ್ಲಾರ್ದಂಗೆ ಆಸ್ತಿ ಐತಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ. ಅಂದಂಗ ಆಕಿ ದೊಡ್ಡ ದೊಡ್ಡ ಆಫೀಸರ್ ಆಕ ನಮ್ದ ಅಲ್ಲನ್ರಿ, ಬರೀ ನಾಳೆ ದುಡ್ಡು ನಮ್ಗ ತಂದು ಹಾಕ್ತಾಳಲ್ರಿ. ಮತ್ತೆ ಯಾರಿಗುಂಟು ಯಾರಿಗಿಲ್ಲ ಇದು. ಆಯ್ತು ತಗೋರಿ.
ಅಡಿಗೆ ಪಡಿಗೆ ಚಿಂತೆ ಮಾಡ್ಬಿಡುವ ನೀನು. ನಾನು ನನ್ನ ಸೊಸೆಗೆ ಮಾಡ್ಕೊಡ್ತೀನಿ. ಆಕಿ ತಿಂದು ಸುಮ್ಮನೆ ಕಾಲೇಜಿಗೆ ಹೋಗಿ ಅದೇನೋ ಓದ್ತಾ ಅಂತ ಓದ್ ಬಂದ್ರೆ ಸಾಕು. ಆಕಿನಾಗ ಏನಾರ ಕಲಿತೀನಿ ಅಂದ್ರೆ ನಾಳೆ ಕಲಿಸ್ತೀನಿ. ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಬಿಡ್ರಿ. ನಾವು ಆಕಿನ ಬಂಗಾರ ಬಂಗಾರದಂಗೆ ನೋಡ್ಕೊಂಡು ನೋಡ್ಕೋತೀವಿ, ರಾಣಿ ರಾಣಿಗತೆ ನೋಡ್ತೀವಿ. ಇದ್ರಾಗ ಯಾವ್ದು ಇಲ್ಲೋಡು ಒಂದು ಚೂರು ಅಂಗಾಲಲ್ಲಿ ಕೆಳಗಿಟ್ಟು ಸವಿತಾ ಅನ್ನೋರ್ಗತೆ ನೋಡ್ಕೋತ ನೋಡಿ. ಆತ್ ಬಿಡ್ರಿ ಹಂಗಿದ್ರೆ ನಾವು ಬರ್ತೀವಿ ತಗೋರಿ. ಅಲ್ಲ ಒಳಗೆ ಬರ್ರಿ, ಇರ್ರಿ. ಎರಡು ದಿವಸ ಮಗಳು ಕೊಟ್ಟಾಗ ಇದ್ದು ಹೋಗ್ರಿ. ಯಾಕೆ ಅಷ್ಟು ಅವಸರ ಮಾಡ್ತೀರಿ? ಇರಾಕ್ ಹೋಗ್ಬೇಕು ಮಗಳು ಅದಾಳ ಅಂತೀರಿ. ಏನು ಅಲ್ಲಿದ್ದರಂದ ಇಲ್ಲಿದ್ರು ಒಂದು ಎರಡು ದಿವಸ ಹೋಗಿರಂತಡ್ರಿ. ಯವ ಇರ್ಬೆ, ಯವ ಇರ್ಬೆ ಅಲ್ವೇ, ಅಲ್ಲಿಬ್ರೇ ಯಾಕೆ ಇರ್ತಾರೆ? ಇಲ್ಲಿ ನಾನು ಇರ್ತನಲ್ಲ, ಇಲ್ಲೇ ಏನಾಗಲ್ಲ. ಇಲ್ಲ ಒಂದು ವಾರನಾರ ಇರ್ಬೆ ನನ್ನ ಜೊತೆ ಒಬ್ಬಕ್ಕೆ ಹಾಕಿನಿ.
ನೋಡ್ ಮಗಳ, ಆತ್ ಕೊಟ್ಟೆಣ್ಣು ಕುಲಕ್ ಹೊರಗಂತೆ ಹಂಗಂತ ನಾವೇನು ಬಿಟ್ರಲ್ವಾ? ಮಗಳು ಎಲ್ಲಿರ್ಬೇಕು ಅಲ್ಲಿರ್ಬೇಕು, ನಾವು ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಸೂಜಿ ಮುತ್ತು ಕೊಟ್ಟಂಗಿರ್ಬೇಕು ಬೀಗರು ನಾವು. ಅಂದ್ರೆ ಭಾಳ ದಿವ್ಸ ತನಕ ಉಳಿತೈತೆ ಸಂಬಂಧ, ಇಲ್ಲ ಅಂದ್ರೆ ಸಂಬಂಧ ಕೆಡತ್ವಾ, ಬೇಡ.
ಅಷ್ಟಕ್ಕೂ ಮಗಳ ಹೊಸ್ತಾಗಿ ಬರೋ ಮುಂದೆ ತಾಯಿಗಳು ಹಿಂದೆ ಬರಬಾರ್ದಂತ್ವ. ಅದಕ್ಕೆ ಇನ್ನೊಮ್ಮೆ ಯಾವಾಗಾರ ಬಂದು ನೋಡ್ಕೊಂಡು ಹೋಗ್ತೀನಿ. ನೀನು ಅವು ಕಾಲೇಜ್ ಬುಕ್ಕು ಬ್ಯಾಗು ಎಲ್ಲ ಅದಾವಲ್ಲ, ಅವ್ನು ಕಳಿಸ್ತೀನಿ. ಆಯ್ತು, ನೀವು ಓದ್ಕೋ. ಹಂಗೆ ಬರೀ ಓದೋದು ಓದೋದಂತಂದು ನಿಂದಷ್ಟ ನೀನು ನೋಡ್ಕೊಬಿಡ್ವಾ. ಗಂಡನ ಕಡೆ ಅತ್ತಿ ಮಾವನ ಕಡೆ ಒಟ್ಟು ನೋಡು. ಆದಟ್ಟು ಕೈಲಿ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸ ಮಾಡು. ಅತ್ತಿ ಮಾವನ ಚೆನ್ನಾಗಿ ನೋಡ್ಕೋ. ಏನು ಆಗ್ಲವ.
ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ಬಿಡ್ರಿ. ನಾನು ಅದನ್ನೆಲ್ಲ ಆಕಿಗೆಲ್ಲ ತಿಳಿಸಿ ಹೇಳಿ ನಾ ಎಲ್ಲ ನೋಡ್ಕೋತೀನಿ. ನೀವು ಆರಾಮ್ ಹೋಗ್ಬೇಡ್ರಿ.